ನಾವು ಇದುವರೆಗೂ ತಲಕಟ್ಟಿನಿಂದ ಓತ್ವದ ದೀರ್ಘದವರೆಗಿರ್ತಕ್ಕಂಥ ಸ್ವರಚನೆಗಳನ್ನು ವ್ಯಂಜನಾಕ್ಷರಗಳಿಗೆ ಬರೆಯೋದನ್ನು ಕಲ್ತಿದ್ದೀವಿ. ಇವತ್ತು ಐತ್ವ ಸ್ವರಚನೆಯನ್ನು ವ್ಯಂಜನಾಕ್ಷರಗಳಿಗೆ ಸೇರಿಸೋದನ್ನು ಕಲಿಯೋಣ. ಈಗ ನಾನು ಕಪ್ಪಲಿಗೆ ಮೇಲೆ ಎರಡು ಪದಗಳನ್ನು ಬರೆದಿದ್ದೀನಿ, ರೈತ ಮತ್ತು ತೈಲ. ಇಲ್ಲಿ ನಾಲ್ಕು ಅಕ್ಷರಗಳಿವೆ. ಈ ನಾಲ್ಕು ಅಕ್ಷರಗಳಿಗೆ ಐತ್ವ ಸ್ವರಚನೆಯನ್ನು ಸೇರಿಸಿ ಬರೆಯೋದು ಕಪ್ಪಲಿಗೆ ಮೇಲೆ ಬರೆದಿದ್ದೀನಿ. ನೀನು ಅವುಗಳನ್ನು ಒಂದೊಂದಾಗಿ ಬಿಡಿಸಿ ಹೇಳಪ್ಪ.
ಕಕಲ ಕ, ಗಕ್ಕ ಬುಗ್ಗು, ಡಗ ಸುನಿ ತ, ಕ ಗುಣಿತ, ಐ ಐತ್ವ, ರಕೈತ್ವ ರೈ ತ, ರೈತ. ರ ಪ್ಲಸ್ ಐತ್ವ ಈಕ್ವಲ್ಸ್ ರಕೈತ್ವ ರೈ. ತ ಪ್ಲಸ್ ತಲ್ಕಟ್ಟು ಈಕ್ವಲ್ಸ್ ತ, ತಕೈತ್ವ ತೈ ಲ, ತೈಲ. ತ ಪ್ಲಸ್ ಐತ್ವ ಈಕ್ವಲ್ಸ್ ತಕೈತ್ವ ತೈ. ಲ ಪ್ಲಸ್ ತಲ್ಕಟ್ಟು ಈಕ್ವಲ್ಸ್ ಲ. ಕೆ ಎಂ ಚಕ್ಲಜ ಹೊಸದ ತುರ್ವಿ ಕ, K M Charvi.
Very good, super. ಐತ್ವದ ಸ್ವರಚನೆಗಳನ್ನು ವ್ಯಂಜನಾಕ್ಷರಗಳಿಗೆ ಯಾವ ರೀತಿ ಆಡ್ ಮಾಡಿ ಸೇರಿಸ್ಬೇಕು ಅನ್ನೋದನ್ನು ನೀನು ಭಾಳ ಚೆನ್ನಾಗಿ ಹೇಳಿದೀಯ. ಇದನ್ನು ಭಾಳ ಚೆನ್ನಾಗಿ ಅಭ್ಯಾಸನೂ ಮಾಡಿದೀಯ. ನಿನಗೆ ಅನಂತ ಅನಂತ ಧನ್ಯವಾದಗಳು, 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 ಧನ್ಯವಾದಗಳು. ನೀನು ಸಹ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು, ಹೋಗಿ ಬರ್ತೇನೆ.
ಹೋಗಿ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.